ಸ್ನೇಹಿತರೆ, ನಮ್ಮ ಜೊತೆ ಇವತ್ತು ಸತೀಶ್ ಸೈಲ್ ಅವರಿದ್ದಾರೆ, ಶಾಸಕರು. ಸರ್ ನಮಸ್ತೆ.
ನಮಸ್ತೆ.
ಸರ್, ಈ ಕಾರ್ಯಾಚರಣೆ ಒಂದು ಕೊನೆಗೊಂಡಿದೆ ಸರ್, ಇನ್ನೂ ಕಾರ್ಯಾಚರಣೆ ಇದೆಯಾ?
ಇನ್ನೂ ಕಾರ್ಯಾಚರಣೆ ಇದೆ. ನಮ್ಮದು ಎರಡು ಬಾಡಿಗಳು ಮತ್ತು ಸಿಗಲಿಕ್ಕಿದೆ. ನಮ್ಮ ಇಲ್ಲಿಯ ಲೋಕಲ್ ಲೋಕೇಶ್ ಮತ್ತು ನಮ್ಮ ಜಗನ್ನಾಥ್ ಅಂತ ಹೇಳ್ಕೊಂಡು ಇಬ್ಬರು ಬಾಡಿ ಸಿಗಲಿಕ್ಕಿದೆ. ಆದರೆ ಇವತ್ತು ಅರ್ಜುನ್ ಅವರ ಬಾಡಿ ಸಿಕ್ತು, ಆದರೂ ಏನು ನಮ್ಗೆ ಸಮಾಧಾನ ಇಲ್ಲ. ಅರ್ಜುನ್ ಇರಲಿ, ಲೋಕೇಶ್ ಇರಲಿ, ಇವರಿರಲಿ, ಬಾಡಿ ಸಿಗೋದು ದೊಡ್ಡದಲ್ಲ. ಓನ್ಲಿ ಅವರ ಮನೆಯಲ್ಲಿ ಒಂದು ಆ ಕ್ರಿಯಾಕರ್ಮ ಏನು ದೇವರ ಪ್ರಯತ್ನ ನಾವು ಏನು ಮಾಡ್ತೀವಲ್ಲ, ಮೋಕ್ಷ ಸಿಗುವಂಗೆ ಏನು ಮಾಡ್ತೇವಲ್ಲ, ಆ ಮೋಕ್ಷ ಸಿಗುವ ಸಲುವಾಗಿ ನಮ್ಗೆ ಏನಾದರೂ ಅದ್ರದ್ದು ಏನು ಬೇಕಾಗ್ತದೆ, ಬೋನ್ಸ್ಗಳು ಬೇಕಾಗ್ತವೆ, some particles of the body ಬೇಕಾಗ್ತದೆ. ಆದ್ದರಿಂದ ಇವತ್ತು ಮಧ್ಯಾಹ್ನದಿಂದ ನಾವೆಲ್ಲರೂ ಪ್ರಯತ್ನವನ್ನು ಮಾಡ್ತೇವೆ. ಇದಕ್ಕೆ ನಮಗೆ ಮಾನ್ಯ ಸಿದ್ದರಾಮಯ್ಯನವರು, ಉಪ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಕೃಷ್ಣ ಬೈರೇಗೌಡರವರು, ನಮ್ಮ ಲೋಕಲ್ ಉಸ್ತುವಾರಿ ಸಚಿವರಾದ ಮಂಕಾಳು ವೈದ್ಯರವರು ಇರ್ಬೋದು, ವೇಣುಗೋಪಾಲ್ಜಿ ಪಾಪ ಬಹಳ ಸಲ ಫೋನ್ ಮಾಡಿದರು ಕೇರಳದಿಂದ. ಆಮೇಲೆ ಮುಷ್ರಫ್ ಅಂತ ಹೇಳ್ಕೊಂಡು ಅಲ್ಲಿ ಅವರೇ ಪಾಪ ಅವರು ಇಲ್ಲೇ ಉಳಿದರು. ಎಲ್ಲರೂ ಪ್ರಯತ್ನವನ್ನು ಪಟ್ಟಿದ್ದಾರೆ. ಮತ್ತು ನೀವು ವಾಹಿನಿಯಿಂದ ಸಹ ನಮಗೆ ಭಾಳಷ್ಟು ಹೆಲ್ಪ್ ಮಾಡಿದ್ದೀರಾ. ಆಮೇಲೆ ನಮ್ಮ ಇಂದ್ರಬಾಲನ್ ಅಂತ ಹೇಳ್ಕೊಂಡು ಅವನು ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ಕೆ ನಮ್ಮ ನೇವಿಯವರು ಹೆಲ್ಪ್ ಮಾಡಿದ್ದಾರೆ. ವಿಶೇಷವಾಗಿ ಪೊಲೀಸ್ ಇಲಾಖೆಯಿಂದ ಎಲ್ಲ ಪೊಲೀಸರು ಪಾಪ ಇಲ್ಲೇ ಇದ್ದಾರೆ. ಮತ್ತು ನಾರಾಯಣ ಎಸ್ ಪಿ ಅವರು ಪಾಪ ಭಾಳಷ್ಟು ಮುತುವರ್ಜಿಯನ್ನು ತಗೊಂಡಿದ್ದಾರೆ. ಅದೇ ಪ್ರಕಾರ ಲಕ್ಷ್ಮೀಪ್ರಿಯಾ ಅಂತ ಹೇಳ್ಕೊಂಡು ನಮ್ಮ ಡಿ ಸಿ ಅವರು ಪಾಪ ಭಾಳಷ್ಟು ಪ್ರಯತ್ನ ತಗೊಂಡು ಅವರು ಸಹ ಬೋಟ್ನಲ್ಲಿ ಬಂದರು. ಅರ್ಥ ಆಯ್ತಲ್ಲ? ಇದನ್ನೆಲ್ಲ ನೋಡುವಾಗ ನಾವು ಒಂದು ಐಕ್ಯತೆಯನ್ನು ತೋರಿಸಿದ್ದೇವೆ. ನಮಗೆ ಯಾವುದೇ ಥರದ ಡಿಫ್ರೆನ್ಸ್ ಇರಲಿಲ್ಲ ಮತ್ತು ಡಿಫ್ರೆನ್ಸ್ ಇರುವುದಿಲ್ಲ. ಇವತ್ತಿಂದ ಎರಡನೇ ಕಾರ್ಯಾಚರಣೆ, ಲಾಸ್ಟ್ ಕಾರ್ಯಾಚರಣೆಗೆ ನಮ್ಮ ಎರಡು ಜನರ ಸಲುವಾಗಿ ಮೊದಲೇ ಮರವನ್ನು ತೆಗೆದು ಹೊರಗೆ ಹಾಕ್ತೇವೆ. ಅಲ್ಲಿ ಆಲದ ಮರ ಇದೆಯಲ್ಲ, ಅದನ್ನು ತೆಗೆದು ಹೊರಗೆ ಹಾಕ್ತೇನೆ. ಮತ್ತು ಅದನ್ನು ತೆಗೆದ ಮೇಲೆ ಬಾಕಿ ಅಲ್ಲಿಂದ ಡ್ರೆಜ್ಜಿಂಗ್ ಸ್ಟಾರ್ಟ್ ಮಾಡ್ತಾ ಬರ್ತೇವೆ. ಕಂಡು ಹಿಡಿತೇವೆ. ದೇವರು ನಮ್ಗೆ ಬಿಡುವುದಿಲ್ಲ. ಗಂಗಾಮಾತೆ ಮತ್ತು ಬ್ರಹ್ಮ ಯಾವುದು ಇಲ್ಲಿ ಬೊಮ್ಮದೇವರಿದ್ದಾರೆ, ಹಾಂ, ಅದು ನಮ್ಗೆ ಬಿಡುವುದಿಲ್ಲ. ಮತ್ತು ಲೋಕಲ್ ಜನರಿಗೂ ನಾನು ಹೇಳ್ತಾ ಇದ್ದೇನೆ, ಪ್ರಾರ್ಥನೆ ಮಾಡಿ ನಮ್ಮದೊಂದು ಎರಡು ಅದು ಸಿಕ್ಕಿದೆ, ಬಾಡಿ ಸಿಕ್ಕಿದ ಮೇಲೆ ನಮಗೂ ಸಮಾಧಾನ. ನನಗೆ ಕೆಲಸ ಕೊಟ್ಟಂಥ ಒಂದು ಏನು ಇವತ್ತು ಸಭಾಪತಿಯವರ ಸ್ಪೀಕರ್ ಖಾದರ್ ಇರ್ಬೋದು, ಅವರು ಕ್ಲಿಯರ್ ಕಟ್ ಹೇಳಿದರು ನನಗೆ, ಏನು ನೀವು ಹೋಗಪ್ಪ ಬೇಗ, ಮತ್ತೆ ಇಲ್ಲಿ ಇರಬೇಡ ಅಂತ ತಿಳ್ಕೊಂಡು. ಯಾಕಂತ ಹೇಳಿದ್ರೆ ಆ್ಯಸ್ ಎ ಸ್ಪೀಕರ್ ಆಗಿ ಅವರು ಹೇಳುವಾಗ ಇವತ್ತು ನನಗೆ ಭಾಳಷ್ಟು ಏನು ನಮ್ಮ ಕರ್ನಾಟಕ ಸರ್ಕಾರ ಒಂದು ಕೊಡುವಂಥ ಜನರ ಗ ಜನರಿಗೆ ಒಂದು ರಿಸ್ಪೆಕ್ಟ್ ಅಂತ ಹೇಳ್ಬೋದು. ನಾವು ನಾವು ಭಾರತೀಯರು ಅಂತ ಹೇಳ್ಕೊಂಡು ಒಂದು ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಇರ್ಬೋದು, ಆಮೇಲೆ ನಮ್ಮ ಎ ಸಿ ಎಸ್ ಯಾರು ಹೊಸದಾಗಿ ಬಂದಂಥ ನಮ್ಮ ಮೇಡಮ್ ಇರ್ಬೋದು, ಆಮೇಲೆ ಡಿಸಾಸ್ಟರ್ ಮೇಡಮ್ ರೇಷ್ಮಿ ಇರೋ ರೇಷ್ಮಾ ಇರ್ಬೋದು, Rashmi Shalini Rajneesh A C S, ಎಲ್ಲರೂ ಸಹಾಯ ಮಾಡಿದ್ದಾರೆ. ಮತ್ತು ಈ ಕಾರ್ಯಾಚರಣೆ ಮತ್ತೆ ಸ್ಟಾರ್ಟ್ ಮಾಡ್ತೇವೆ.
ಸರ್, ಈಗ ಈ ಕಾರ್ಯಾಚರಣೆಯ ಇದರಲ್ಲಿ ಈಶ್ವರ್ ಮಲ್ಪೆ ಅವರು ಕೂಡ ಪಾ ಒಂದು ಇದು ಮಾಡಿದರು.
ಈಶ್ವರ್ ಮಲ್ಪೆಗೆ ನಾನು ಎಲ್ಲೂ ಇಲ್ಲ ಅಂತ ಹೇಳಿಲ್ಲ. ಈಶ್ವರ್ ಮಲ್ಪೆನೂ ಒಳ್ಳೆ ಕೆಲಸ ಮಾಡಿದ್ದಾನೆ, ಅದರ ಬಗ್ಗೆ ಬೇರೆ ಪ್ರಶ್ನೆಯೇ ಇಲ್ಲ. ಆದರೆ ಏನು, ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾನು ನಾವು ಅಂತ ಇರಬಾರ್ದು. ಇದು ಏನು ಗೊತ್ತುಂಟ, ಇದು ಕಲೆಕ್ಟಿವ್ ಮೈಂಡ್.
ಅವ್ರಿಗೆ ಪಾಪ ಸ್ವಲ್ಪ ಕೆಲವರು ಇದು ಮಾಡಿದರು. ನಾನು ಅವ್ರ ಸಲುವಾಗಿ ಟಿ ವಿ ನೈನಲ್ಲಿ ಬರುವಾಗ ಸಹ ಅವ್ರಿಗೆ ಹೇಳಿದ್ದೆ, ನೋಡಿ ಇದೆಲ್ಲ ನಾವು ಕೂಡ್ಕೊಂಡು ನಿಮಗೆ ಒಂದು ಇವತ್ತು ಶ ಯಶಸ್ಸು ಸಿಕ್ಕಿದೆ ಅಂತ ಹೇಳ್ಕೊಂಡು. ಅವನಿಗೂ ನಾನು ರೆಸ್ಪೆಕ್ಟ್ ಕೊಡ್ತೇನೆ. He is very good boy. ಯಾಕಂತ ಹೇಳಿದ್ರೆ ಅವ್ರ ಫ್ಯಾಮಿಲಿಯಲ್ಲಿ ಇಬ್ಬರು ಅಪಂಗರಿದ್ದು ಸಹ ಅವನು ಇಲ್ಲಿ ಬಂದು ಕೆಲಸ ಮಾಡಿದ್ದಾನೆ. ಅವನ ಬಗ್ಗೆ ನಾನು ರಾಂಗ್ ಹೇಳಲಿಕ್ಕಂತೂ ಈ ಜೀವಮಾನಕ್ಕೂ ಸಾಧ್ಯ ಇಲ್ಲ.
ಅವರ ಮನೆಯ ಪರಿಸ್ಥಿತಿ ತುಂಬ ಕಷ್ಟದಲ್ಲಿ ಸರ್. ಅವರ ಮಕ್ಕಳ ಇಬ್ಬರ ಮಕ್ಕಳ ಪರಿಸ್ಥಿತಿ
ಅವ್ರಿಗೆ ಹೆಲ್ಪು ಮಾ ಅವ್ರಿಗೆ ಕರೆದು ನಾನು ಒಂದು ಹೆಲ್ಪು ಮಾಡ್ತೇನೆ.
ಹೆಲ್ಪ್ ಮಾಡ್ತೀರಿ ಅವರಿಗೆ, ಸಹಾಯ ಮಾಡ್ತೀರಿ.
ಓ ಎಸ್ ಓ ಎಸ್ ಮಾಡ್ತೇನೆ.
ಈಗ ಜನಗಳ ಒತ್ತಡ ಬರ್ತಾ ಇದೆ ಸರ್, ಅವ್ರಿಗೆ ಏನಾದರೂ ನೀವು ಸಹಾಯ ಮಾಡಬೇಕು ಅನ್ನೋದ್ರ ಬಗ್ಗೆ.
ಮಾ ಜನಗಳ ಒತ್ತಾಯದ ಮೇಲೆ ಮಾಡೋದಿಲ್ಲ, ನನ್ನ ಸ್ವತಃ ಮೇರೆಗೆ ಮಾಡ್ತೇನೆ ನಾನು. ಇವತ್ತು ಎಲ್ಲರಿಗೂ ನಾವು ನಮ್ಮಿಂದ ಎಷ್ಟು ಆಗ್ತದೆ ಅಷ್ಟು ಎಲ್ಲರಿಗೂ ಕೊಡ್ತೇನೆ, ಅದು ಬೇರೆ ಪ್ರಶ್ನೆ.
ಎಲ್ಲರಿಗೂ ಕೂಡ ಅವರಿಗೂ ಸಹಾಯ ಮಾಡ್ತೀರಿ
ಆ he is the number one in our list.
ಇಷ್ಟು. ಅಂದರೆ ಮುಂದಿನ ದಿವಸಗಳಲ್ಲಿ ಅವರನ್ನು ಕರೆದು ಒಂದು
ಅವನು ಮುಂದಿನ ದಿವಸ ಅಲ್ಲ, ಒಂದು ಸ್ವಲ್ಪ ದಿವಸ ನಂಗೆ ಒಂದು ಎರಡು ಸಿಕ್ಕಲಿ.
ಹ್ಞೂ
ನಾನು ನಿನ್ನೆನೂ ಅವನ ಹತ್ರ ಮಾತಾಡಿದ್ದೆ.
ಹ್ಞೂ
ನಿನ್ನೆ ಮಾತಾಡಿದಾಗ ಅವನು ಬೆಂಗಳೂರು ಹೋದ ಅಂತ ಹೇಳಿದ.
ಹ್ಞೂ
ಆಯ್ತಪ್ಪ ಬೆಂಗಳೂರು ಹೋಗ್ಬಾ ಅಂತ ಹೇಳಿದೆ. ಆಮೇಲೆ ಭೇಟಿ ಆಗ್ತೇನೆ ಅಂತ ಹೇಳಿದ್ದೇನೆ.
ಓಕೆ. ಇಲ್ಲಿ ಈ ಲಾರಿ ಲೊಕೇಶನನ್ನು ಯಾರು ಕಂಡುಹಿಡಿದದ್ದು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಇದೆ.
ಲಾರಿ ಲೊಕೇಶನನ್ನು ಏನಿಲ್ಲ, ಸಿಂಪಲ್. ನಾವೇ ಇಲ್ಲಿಂದ ಜರುಗಿರ್ಬೋದು, ಹೀಗೆ ಸೀದಾ ಅಲ್ಲಿ ಅಂತ ತೋರಿಸಿದ್ದೇವೆ.
ಹಾಂ,
ಎಲ್ಲರೂ ತೋರಿಸಿದ ನಾಲ್ಕು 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 ಪಾಯಿಂಟ್ ನಮ್ಮ ಡೈರೆಕ್ಷನ್ದಲ್ಲಿ ನಾನು ಮಾಡಿದ್ದೇನೆ.
ಈಗ ನಿಮ್ಮ ಡೈರೆಕ್ಷನಲ್ಲೇ ಇದು ಇದು ಮಾಡಿದ್ದು.
ಅದನ್ನು ನಾನು ನಾನು ಮಾಡಿದೆ ಅಂತ ಹೇಳುವುದಿಲ್ಲ.
ಹಾಂ
But hundred and ten percent ನಾವು ಏನು ಮಾಡಿದ್ದು ಇದೇ ಒಂದು ಡೈರೆಕ್ಷನಲ್ಲಿ ಮಾಡಿದ್ದೇವೆ.
ಹಾಂ
ಯಾಕೆ ಹೆಂಗೆ ಗುಡ್ಡ ಇಳಿದಿದೆ ಹಾಗೆ ನಾವು ಇಳಿದಿದ್ದೇವೆ ಲಾಸ್ಟ್.
ಓಕೆ. ಲಾಸ್ಟು ನಿಮ್ಮ ಇದರ ಪ್ರಕರಣ ಆಯಿತು. ಹಾಗಾದರೆ ಏನು ಯೋಚನೆ ಮಾಡಿದ್ರಿ ಅದೇ ಥರನೇ
ಹಾಂ, ಹಾಗೇನಿಲ್ಲ, ನಾವು ನಾನು ಅಲ್ಲ, ನಾವು.
ನಾವು ನಾವು thank you thank you sir, thank you thank you so much.
Thank you.
ಈಗ ಶಾಸಕರಾದಂಥ ಸತೀಶ್ ಸೈಲ್ ಅವರು ಈ ಮಾತನ್ನು ಹೇಳಿದರು.
ಈಗ ಬರ್ತೇನೆ ಮರೆ ಮತ್ತೆ ಅವ್ರದ್ದು.
ಅಂದರೆ ನಾವು ಈ ಒಂದು ಪ್ರಯತ್ನವನ್ನು ಮಾಡಿದ್ವಿ, ಸಂಘಟಿತರಾಗಿ ಮಾಡಿದ್ವಿ. ಏನು ನಾ ಡೈರೆಕ್ಷನ್ ನೀಡಿದ್ದೆ ನಾನು, ಈ ಥರ ಇದೆ, ಈ ಭಾಗದಲ್ಲಿ ಇದೆ ಅಂತ ನಾನೇನು ಹೇಳಿದ್ದೆ, ಆ ಪ್ರಕಾರನೇ ಆಯಿತು. ಹಾಗಾಗಿ ಈ ಒಂದು ಕಾರ್ಯಾಚರಣೆಯಲ್ಲಿ ಲಾರಿ ಸಿಕ್ಕಿತ್ತು ಅನ್ನುವಂಥ ಮಾಹಿತಿಯನ್ನು ಸತೀಶ್ ಸೈಲ್ ಅವರು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಈಶ್ವರ್ ಮಲ್ಪೆ ಅವರು ಏನು ಅವರಿಗೆ ಬೇಸರ ಪಡುವಂಥ ಅಗತ್ಯ ಇಲ್ಲ. ಮುಂದಿನ ದಿವಸಗಳಲ್ಲಿ ನಾನೇ ಅವ್ರನ್ನ ಕರಿತೇನೆ, ಅವರಿಗೊಂದು ಗೌರವವನ್ನು ಕೊಡ್ತೇನೆ. ಅವರ ಮನೆ ಪರಿಸ್ಥಿತಿ ನಾನು ನೋಡಿದ್ದೀನಿ, ನನಗೂ ಗೊತ್ತು. ಅದೇ ಒಂದಷ್ಟು ಮಾಧ್ಯಮಗಳಲ್ಲಿ ಬಂತು ಅವರ ಮನೆ ಪರಿಸ್ಥಿತಿ, ನಾವು ಕೂಡ ವರದಿ ಮಾಡಿದ್ವು. ಅವರ ಮನೆಯ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನು ಕೊಟ್ಟಿದ್ವಿ. ಆ ಮಾಹಿತಿಯನ್ನು ಅವರು ಹೇಳಿದರು, ನಾನು ಮನೆ ಪರಿಸ್ಥಿತಿಯನ್ನು ನೋಡಿದ್ದೇನೆ, ವಿಡಿಯೋದಲ್ಲಿ ನೋಡಿದ್ದೇನೆ ಅನ್ನುವಂಥ ಮಾಹಿತಿಯನ್ನು ಕೂಡ ಹೇಳಿದರು. ಒಟ್ಟಾರೆಯಾಗಿ ಈ ಘಟನೆ ಬಗ್ಗೆ ಶಾಸಕರಾದಂಥ ಸತೀಶ್ ಸೈಲ್ ಹೇಳಿದ್ದು ಇಷ್ಟು. ಹೇಮಂತ್ ಸಂಪಾಜೆ.